ಕುಮಸ್ಕಿಗೆ ಹೋಗಿದ್ದೆ. ನಮ್ಮ ಸಿಂದಗಿ ಶಾಸಕರ ಜೊತೆಗೂಡಿ ನಾವು ಜಿಲ್ಲಾಧಿಕಾರಿಗಳೆಲ್ಲನೂ ಕುಮಸ್ಕಿಗೆ, ಯಾಕಂದ್ರೆ ಅಲ್ಲಿ ಸುಮಾರು ಆ ಊರು ಶಿಫ್ಟ್ ಆಗಬೇಕು ಅಂತ ಹೇಳಿ ಒಂದು ಬೇಡಿಕೆ ಇದೆ. ಸುಮಾರು 100ಕ್ಕಿಂತ ಅರೌಂಡ್ 100 ಮನೆಗಳು ಇವತ್ತು ಸಹ ನೀರಿನಲ್ಲಿ ನಿಂತಿದ್ದಾವು. ತದನಂತರ ನಾವು ಅಲ್ಲಿ ನಮ್ಮ ದೇವನ್ಗಾಂವ್ಗೆ ಹೋಗಿದ್ದೀವಿ. ಆ ದೇವನ್ಗಾಂವ್ ಗಾಂವ್ ಬ್ರಿಡ್ಜು ಇವತ್ತು ಸಹ ಬಹಳಷ್ಟು ಅದನ್ನ ನಾವು ಸ್ಟ್ರೆಂಗ್ತನ್ ಮಾಡಬೇಕಾಗಿದೆ. ಪ್ರಸ್ತಾವನೆ ಕೂಡ ರಾಜ್ಯ ಸರ್ಕಾರ ಮುಂದಿದೆ. ಅದನ್ನು ನಮ್ಮ ಸಿಂದಗಿ ಶಾಸಕರು ಅಶೋಕ್ ಮನಗೂಳಿ ಅವರು ನಿರಂತರವಾಗಿ ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ಬಿಟ್ಟು ಅದನ್ನು ಕೂಡ ನಾವು ಆ ಒಂದು ದೇವನ್ಗಾಂವ್ ಬ್ರಿಡ್ಜ್ ಅನ್ನು ಕೂಡ ನಾವು ಸ್ಟ್ರೆಂಗ್ತನ್ ಮಾಡಬೇಕು. ಮತ್ತು ಕುಮಸ್ಗಿಯಿಂದ ದೇವನ್ಗಾಂವ್ ಹೋಗುವ ರಸ್ತೆಯಲ್ಲಿ ಒಂದೆರಡು ಬ್ರಿಡ್ಜಸ್ ಕೂಡ ಸಹ ಆಗ್ಬೇಕಾಗಿದ್ರಿಂದ ಚಂಬೆವಾಡ ಮತ್ತು ಕಡ್ಲೆವಾಡ.
ಚೆಂಬೆವಾಡ ಕಡಲೆವಾಡ
ಅದಲ್ಲದೆ ನಾವು ಮುಂತದೆ ಅದು 138 ರಫ್ ಎಸ್ಟಿಮೇಟ್, I estimate ಇದು, ಫೈನಲ್ ಅಲ್ಲ. 138, 1,38,000 ಹೆಕ್ಟೇರ್ ಅಂದ್ರೆ ಸುಮಾರು 4 ಲಕ್ಷ ಎಕರೆ ಆಗ್ತದೆ. ಬೆಳೆ ಪ್ರಾಥಮಿಕ ಒಂದು ಸಮೀಕ್ಷೆ ಇದು ರಫ್ ಎಸ್ಟಿಮೇಟ್ಸ್ ಆಗಿರುವಂಥದ್ದು. ಮತ್ತು ಅದಕ್ಕಿಂತ ಮುಂಚೆ ಇವತ್ತು ಸಹ ಸುಮಾರು 7,381 ಹೆಕ್ಟೇರ್ ಒಟ್ಟಾರೆ ತೋಟಗಾರಿಕೆ ಒಟ್ಟಾರೆ ಈಗ ಸುಮಾರು ಈಗಿನ ಪ್ರಾಥಮಿಕ ಹಂತದ್ದು, ಇದು ಫೈನಲ್ ಅಲ್ಲ, ಇದು ಜಾಸ್ತಿ ಆಗ್ತದೆ. 1 ಲಕ್ಷದ ಸುಮಾರು 45,000 ಹೆಕ್ಟೇರ್ಗಿಂತ ಜಾಸ್ತಿ ಆಗ್ತದೆ. ಜಂಟಿ ಸಮೀಕ್ಷೆ ಆಗ್ತಾ ಇದೆ. ಬಹಳ ಪಾರದರ್ಶಕವಾಗಿ ಎಲ್ಲ ರೀತಿಯಿಂದ ಮಾಡಲಿಕ್ಕೆ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಆ ದಿಶೆಯಲ್ಲಿ ಇವತ್ತು ಸಹ ಬೆಳೆ ಹಾನಿ ಸಮೀಕ್ಷೆನೇ ಆಗ್ತದೆ.
ಮುಂದೆ ಹಿಂಗಾರು ಬೆಳೆಯಲಿಕ್ಕೂ
ಆಮೇಲೆ ಮುಂದೆ ಇನ್ನೊಂದು ಪಾಪ ಆತಂಕ ಏನು ವ್ಯಕ್ತಪಡಿಸಿದ್ರು ಜನ ಅಲ್ಲಿ, ಸತ್ಯನೂ ಕೂಡ ಇದೆ. ವ್ಯವಸ್ಥೆ ಏನಾಗಿದೆ, ಈ ಮಳೆಯಿಂದ ಮುಂದೆ ನಾಳೆ ಹಿಂಗಾರಿನಲ್ಲಿ ಕೂಡ ಈಗ ಭೂಮಿ ತಯಾರು ಮಾಡ್ಕೋಬೇಕು. ತಯಾರು ಮಾಡ್ಕೊಂಡು ಹಿಂಗಾರಿನಲ್ಲಿ ಇವತ್ತು ದಿವಸ ಅವ್ರು ಏನಾದ್ರು ಬೆಳೆ ಬೆಳೆಯಕ್ಕೆ ಸಾಧ್ಯತೆ ಇತ್ತು. ಆದ್ರೆ ಭೂಮಿ ತಯಾರು ಮಾಡ್ಕೊಂಡು ನೀರಲ್ಲಿ ನಿಂತ್ಬಿಟ್ಟಿದೆ. ಹಿಂಗಾರಿನಲ್ಲಿ ಕೂಡ ಅಂದ್ರೆ ಹಿಂಗಾರನು ಕೂಡ ವೈಫಲ್ಯ ಆದಂಗೆನೆ, ಹಿಂಗಾರನು ವೈಫಲ್ಯ ಆದಂಗೆ ಇವತ್ತು ದಿವಸ. ಯಾಕಂದ್ರೆ ಅವರು ನೀರು ನಿಂತಿದ್ದಾವೆ ಅಲ್ಲಿ, ಭೀಮಾ ನದಿ ಪ್ರವಾಹದಿಂದ ಅಲ್ಲಿ ಹೊಡ್ಕೊಳ್ಳೋಕ್ಕೂ ಆಗುದಿಲ್ಲ, ನೀರು ನಿಂತ್ಬಿಟ್ಟಿದಾವೆ ಅಲ್ಲಿ, ಭೂಮಿ ತಯಾರು ಮಾಡ್ಕೊಳಕ್ ಆಗುದಿಲ್ಲ.
ಭೀಮಾ ನದಿ ಪ್ರವಾಹ.
ರಸ್ತೆ ಎಲ್ಲ ಹಾಳಾಗ್ಯಾವ.
ನೆಕ್ಸ್ಟ್ ಬರೋಣ, ಒಂದೊಂದು ಬರ್ತೀವಿ. ತದನಂತರ ರಸ್ತೆಗಳಂತೂ ಸಿಕ್ಕಾಪಟ್ಟೆ ರಸ್ತೆಗಳು ಹಾಳಾಗಿದಾವೆ ಎಲ್ಲ ಕಡೆ ಇರ್ತದೆ ಸರ್. ಈ ರಾಜ್ಯದಲ್ಲಿ ಆಗಿದಾವೆ, ದೇಶದ ತುಂಬಾನು ಕೂಡ ರಸ್ತೆಗಳ ಪರಿಸ್ಥಿತಿ ಬಹಳ. ಈ ಮಳೆ ಇವತ್ತು ಇಷ್ಟು 60% ಮಳೆ ಹೆಚ್ಚಿಗಾದ್ಮೇಲೆ ರಸ್ತೆಗಳ ಪರಿಸ್ಥಿತಿನೂ ಕೂಡ ಬಹಳಷ್ಟು ಇದಾಗಿದೆ.
ಈ ಎಲ್ಲ ಪರಿಸ್ಥಿತಿ ನಮ್ಮ ಮುಂದಿದ್ದಾವೆ. ಅದ್ರ ಜೊತೆಗೆ ನಮ್ಮ ಲಕ್ಷ್ಯ ಸರ್ಕಾರದ ಜಿಲ್ಲಾಡಳಿತ ಬಹಳ ತ್ವರಿತವಾಗಿ ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡಿದ್ದಾರೆ. ಯಾಕಂದ್ರೆ ಮೊದಲು ಸರ್ಕಾರದ ಲಕ್ಷ್ಯ ಜೀವಹಾನಿ ಆಗಬಾರ್ದು. ಅವಕ್ಕೆ 6,500 ಮನೆಗೆ ಮತ್ತು ಪರ್ಸೆಂಟೇಜ್ ವೈಸ್ ತುಳಸಿನ ಹಾನಿಗಿದೆ ಅದಕ್ಕೆ ಮತ್ತು ಸಂಪೂರ್ಣವಾಗಿ ಹಾನಿಯಾಗಿದೆ ಸುಮಾರು 30,000 ಮತ್ತು 50 ಮನೆಗೆ 50,000 ರೂಪಾಯಿ ಸಂಪೂರ್ಣವಾಗಿ ಕೊಟ್ಟು 675 ಮನೆಗೆ SDRF ಮತ್ತು RDRF ನಾವು ಪ್ರಕಾರ ಇದು ಕೊಟ್ಟಿದ್ದೀವಿ. ಇನ್ನು 366 ಮನೆಗಳಿಗೆ ಈ ಸೆಪ್ಟೆಂಬರ್ನಲ್ಲಿ ಏನಾಗಿದೆ ಅದನ್ನು ಕೂಡ ಸಮೀಕ್ಷೆ ಸಹ ನಡೀತಾ ಇದೆ. ಮತ್ತು ಬಹಳಷ್ಟು ಕಡೆ ಈಗ ಭೀಮಾ ಪ್ರವಾಹದಲ್ಲಿ ಮತ್ತು ಮಳೆ ಇದರಲ್ಲಿ ಕೂಡ ಮನೆಯಲ್ಲಿ ನೀರು ಹೋಗಿ ಅವರೆಲ್ಲ ಗೃಹ ಉಪಯೋಗಿ ವಸ್ತುಗಳು, ಬಟ್ಟೆ ಇರ್ಬೋದು, ಅವರ ಪಾತ್ರೆಗಳಿರ್ಬೋದು, ಏನೋ ನಮ್ಮ ಮನೆ ಗೃಹ ಉಪಯೋಗಿಗಳು ಕೂಡ ಅವು ಕೂಡ ಸುಮಾರು 270 ಮನೆಗಳಿಗೆ ಆಗಿದ್ದಾವೆ. ಈಗಾಗಲೇ 13 ಲಕ್ಷ ಪರಿಹಾರವನ್ನು ಕೊಟ್ಟಿದ್ದೀವಿ. ಅದು ಮತ್ತೆ ಮುಂದೆ ಭೀಮಾ ಇದರಲ್ಲಿ ಕೂಡ ಮತ್ತೆ ಅದನ್ನು ನಾವು ಇದು ಮಾಡ್ಕೋತೀವಿ. ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ನಾಳೆ ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಅವರು ಬೆಳಿಗ್ಗೆ 11 ಗಂಟೆಗೆ ಅಲ್ಲಿ ಗುಲ್ಬರ್ಗಾಕ್ಕೆ ಆಗಮಿಸಿ ಕಲಬುರಗಿಗೆ ಬಂದು ಕಲಬುರಗಿಯಿಂದ ಇವತ್ತು ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ಅಲ್ಲಿಯ ಗುಲ್ಬರ್ಗಾ ಮತ್ತು ಯಾದಗಿರ ಉಸ್ತುವಾರಿ ಸಚಿವರು, ನಾನು ಮತ್ತು ಇನ್ನಿತರೆಲ್ಲರೂ ಕೂಡ ವೈಮಾನಿಕ ಸಮೀಕ್ಷೆಯೂ ಕೂಡ ಆಗ್ತದೆ ಆ ಸಂದರ್ಭದಲ್ಲಿ. ಮತ್ತು ನಾಳೆ ಮುಖ್ಯಮಂತ್ರಿಗಳಿಗೂ ಭೇಟಿಯಾಗಿ ಆ ಸಂದರ್ಭದಲ್ಲಿ ಇದೆಲ್ಲವನ್ನು ಕೂಡ ಮಾಹಿತಿಯ ನಮ್ಮ ಜಿಲ್ಲೆಯ ಮಾಹಿತಿಯನ್ನು ನಾವು ಕೊಡ್ತೇವೆ. ಮತ್ತು ಇನ್ನೊಂದು, ನಾವು ತಮ್ಮ ಮೂಲಕ ಜನತೆಗೆ ವಿನಂತಿಯನ್ನು ಮಾಡಿಕೊಂಡಿದ್ದೀವಿ. ನಿನ್ನೆ ಎಲ್ಲನೂ ವಿನಂತಿ ಮಾಡಿಕೊಂಡು ಕೂಡ ಬಂದಿದ್ದೀವಿ. ನಮ್ಮ ಶಾಸಕರಾದಂಥ ಅಶೋಕ್ ಮನಗೂಳಿ ಅವರು ಮತ್ತು ಯಶವಂತರಾಯಗೌಡರು ನಿರಂತರವಾಗಿ ಜನರ ಸಂಪರ್ಕದಲ್ಲಿದ್ದಾರೆ. ಅವ್ರಿಗೆ ಇವತ್ತು ತಾವು ಈ ಸಂಪೂರ್ಣವಾಗಿ ಗಂಡಾಂತರ ಮುಗಿಯುವವರೆಗೆ, ಪ್ರವಾಹ ಇದು ಆಗುವವರೆಗೆ ಸುರಕ್ಷಿತ ಅಂತ ಹೇಳಿ ನಾವು ಸರ್ಕಾರ ಮಳೆ ನಿಂತು ಆ ನಮ್ಮ ಇನ್ಫ್ಲೋ ಏನು ಬರ್ತಾ ಇದೆಯಲ್ಲ ಅದು ಆಗುವವರೆಗೆ ಜನರು ಎಚ್ಚರಿಕೆಯಿಂದ ಇರಬೇಕು. ನದಿ ಪಾತ್ರಕ್ಕೆ ಹೋಗಬೇಡಿ, ಅಲ್ಲಿ ಚಟುವಟಿಕೆಗಳನ್ನ ಮಾಡಕ್ಕೆ ಹೋಗಬೇಡಿ ಅಂತೇಳಿ ನಾವು ವಿನಂತಿಯನ್ನು ಮಾಡ್ಕೋತೀವಿ. ಮತ್ತು ಅನೇಕ ಜನ ಈ ತೆಪ್ಪ ಕೇಳ್ತಾರ, ಬೋಟ್ ಕೇಳ್ತಾರ. ಆ ತೆಪ್ಪ ಬೋಟು 3.5 ಲಕ್ಷ ಕ್ಯೂಸೆಕ್ಸ್ ಮುಂದೆ ಹರಿದು ಹೋಗ್ತದೆ, ಅದು ಕೊಟ್ಟಿಲ್ಲ ಅವ್ರು.
ನಿನ್ನೆ ನಾವು ಕೊಡಕ್ಕೆ ಹೋಗುದಿಲ್ಲ ಅದನ್ನ. ಇನ್ನೇನು ಬಾಣಂತಿಯರು ಅಂಥವ್ರು ಇದ್ದಾಗ ಅದನ್ನ ಅಲ್ಲಿ ಸರ್ಕಾರದಿಂದನೇ ಅದನ್ನ ಅವ್ರಿಗೆ ಆರೋಗ್ಯದ ಚಿಕಿತ್ಸೆ ಅಂತ ಕೊಡ್ತೀವಿ, ಉಳಿದ ಚಟುವಟಿಕೆ ಕೊಡೋದಲ್ಲ. ಯಾಕಂದ್ರೆ ಆ ತೆಪ್ಪ ಮತ್ತು ಬೋಟ 3.5 ಲಕ್ಷ ಕ್ಯೂಸೆಕ್ಸ್ ಮುಂದೆ ಎಲ್ಲಿ ಆಗ್ತದೆ, ಅದು ಹರ್ಕೊಂಡು ಹೋಗತ್ತೆ. ನಿನ್ನ ಊರಾಗ ಕೇಳತ್ತಿದ್ರು, ನಮ್ಮ ತೆಪ್ಪ ಕೊಡ್ರಿ, ನಮ್ಮ ಬೋಟ್ ಕೊಡ್ರಿ ಅಂತೇಳಿ. ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ನೇ ಒಂದು ಮಳೆ ಇದ್ದಾಗ ಒಂದು ಮೋಟರ್ ಸೈಕಲ್ ಹರ್ಕೊಂಡೋಗ್ಯದ, ವಾಶ್ ಔಟ್ ಆಗೋಗ್ಬಿಟ್ಟಿದೆ. ಅವಾಗ ಎಲ್ಲರನ್ನ ಮಕ್ಕಳು ಸಾಲಿಗೆ ಕರ್ಕೊಂಡು ಹೋಗಿ ಹೋಯ್ತು, ತೆಪ್ಪದಾಗ ಬೋಟ್ನಾಗ ಹೋಗಿ ಹೋದ್ರೆ ನಾಳೆ ಅದು ಬಹಳ ದೊಡ್ಡ ಗಂಡಾಂತರ ಆಗ್ತದೆ. ಅದಕ್ಕೆ ಅವರಿಗೆ ನಾವು ಮಿರ್ಗಿಯಲ್ಲಿ ಕೇಳ್ತಿದ್ರಲ್ಲ, ಮಿರ್ಗಿಯಲ್ಲಿ ಕೇಳ್ತಿದ್ರು. ಅದನ್ನ ಅಂತ ದುಸ್ಸಾಹಸಕ್ಕೆ ಈಗ ಸಮಯ ಅಲ್ಲ ಅನ್ನೋದು ಮಾತನ್ನ ಹೇಳ್ತೀವಿ. ಎಲ್ಲರೂ ಆ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರಬೇಕು. ನಾವು ವಿನಂತಿಯನ್ನು ಮಾಡ್ಕೋತೀವಿ. ತಾವು ಕೂಡ.